ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ನಲ್ಲಿ ಅಡ್ರೆಸ್ ಚೇಂಜ್ ಮತ್ತು ಹೆಸರನ್ನು ಯಾವ ಥರ ಸೇರಿಸೋಂತ ತೋರಿಸ್ಕೊಡ್ತಾಯಿದ್ದೀನಿ ನೋಡಿ. ರೇಷನ್ ಕಾರ್ಡ್ ತಂಬು ಕೊಟ್ಟ ಮೇಲೆ ಈ ಥರ ಆಪ್ಷನ್ ಬರುತ್ತೆ, add or delete, address change, ಎರಡು ಆಪ್ಷನ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಮಾಡಿದ ಮೇಲೆ ನೆಕ್ಸ್ಟ್ ಯಾರು ಸದಸ್ಯರನ್ನು ಸೇರಿಸಬೇಕು, ಸದಸ್ಯರನ್ನು ಸೇರಿಸಿ ಅಂತ ಕೊಡಿ. ಕೊಟ್ಟ ಮೇಲೆ ನೋಡಿ, ನೀವು ಮೊದಲಿಗೆ ಮೇಲಿದ್ದವರು ಮೇಲೆ ಫ್ಯಾಮ್ಲಿ ಹೆಡ್ ಇದ್ದರು ಅವ್ರದ್ದು ಆದಮೇಲೆ ಕೆಳಗಡೆ ಫಿಮೇಲ್ ಇದ್ದವ್ರದ್ದು ಫ್ಯಾಮ್ಲಿ ಹೆಡ್ ಮಾಡಿದ್ವಿ ಗೃಹಲಕ್ಷ್ಮಿ ಟೈಮಲ್ಲಿ. ಅದಾದಮೇಲೆ ಅಡ್ರೆಸ್ ಮಾತ್ರ ಅವ್ರದ್ದು ಚೇಂಜ್ ಆಗಿಲ್ಲ. ಅದಕ್ಕೆ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಆ್ಯಡ್ ಆರ್ ಡಿಲೀಟ್ ಒಂದನೇ ಆಪ್ಷನ್, ಎರಡನೇದು ಅಡ್ರೆಸ್ ಚೇಂಜು. ಕ್ಲಿಕ್ ಮಾಡಿದ ಮೇಲೆ ಅರ್ಜಿಯನ್ನು ಮುಂದುವರಿಸಲು ಇಲ್ಲಿ ಕ್ಲಿಕ್ ಮಾಡಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಬಹಳ ಸಿಂಪಲ್ ಆಗಿದೆ. ರೇಷನ್ ಕಾರ್ಡ್ ತಂಬು ತೊಂದ ಮೇಲೆ add or delete, address change, fair shop change ಮಾಡೋದು ಕೂಡ ಇದೆ ಇದರಲ್ಲಿ ನಾವು ಮಾಡ್ತಾಯಿದ್ದೀವಿ ನೋಡಿ. ಸದಸ್ಯರನ್ನು ಸೇರಿಸಿ ಅಂತ ಕೊಡಿ. ಕೊಟ್ಟ ಮೇಲೆ ಯಾರ್ದು ಸೇರಿಸ್ಬೇಕು ಅವ್ರ ಆಧಾರ್ ಕಾರ್ಡ್ ನಂಬರ್ ಹಾಕಬೇಕು. ಹಾಕಿಗೇಸಿ ತಂಬು ತೊಗೋಬೇಕು, ಮುಂದೆ ಅಂತ ಕೊಡಬೇಕು. ಸಿಂಪಲ್ ಆಗಿದೆ ರೇಷನ್ ಕಾರ್ಡ್ದು ನೋಡಿ. ಇದು ಟರ್ಮ್ಸ್ ಕಂಡೀಷನ್ ಕ್ಲಿಕ್ ಮಾಡಿ ಗೋ ಅಂತ ಕೊಡಬೇಕು. ಗೋ ಅಂತ ಕೊಟ್ಟ ಮೇಲೆ ಮುಂದೆ ಫಿಂಗರ್ ಪ್ರಿಂಟ್ ಮುಂದೆ ಅಂತ ಕೊಡಬೇಕು. ಬಯೋ ಸೆಕ್ಯೂಜನ್ ತೊಗೊಳ್ಬೇಕು. ನಿಮ್ಮ ಹತ್ರ ಯಾವುದಿದೆ ಅದು ತೊಗೊಳ್ಳಿ. ತೊಗೊಂಡು ಕ್ಯಾಪ್ಚಾ ಎಂಟರ್ ಮಾಡಿ ಬಯೋ ಸೆಕ್ಯೂಜನ್ ಅಂತ ಅದರ ಮೇಲೆ ಕ್ಲಿಕ್ ಮಾಡಿ ಪರಿಶೀಲಿಸಿ ಅಂತ ಎರಡನೇ ಆಪ್ಷನ್ ಕ್ಲಿಕ್ ಮಾಡಿ. ಎರಡು ಕ್ಲಿಕ್ ಮಾಡಿದ ಮೇಲೆ ಅವ್ರ ಥಂಬ್ ತೊಗೊಂಡ್ರೆ ಓಪನ್ ಆಗುತ್ತೆ. ಸಿಂಪಲ್ ಆಗಿದೆ ನೋಡಿ. ಬಯೋಸೆಕ್ಯೂಜನ್ ಕ್ಲಿಕ್ ಮಾಡಾಯಿತು. ನೆಕ್ಸ್ಟ್ ಪರಿಶೀಲಿಸಿ ಅಂತ ಕೊಟ್ಟ ಮೇಲೆ ನೋಡಿ, ಆಲ್ರೆಡಿ ತಂಬು ತೊಗೊಂತು. ತಂಬು ತೊಂದಮೇಲೆ ಅವರು ಇವ್ರಿಗೆ ಏನಾಗ್ತಾರೆ, ಫ್ಯಾಮಿಲಿ ಹೆಡ್ ಇದ್ದವರಿಗೆ ಮೊಮ್ಮಗ ಆಗ್ತಿಂದ ಮೊಮ್ಮಗ ಆಗ್ತಾ ಇರೋದ್ರಿಂದ ಗ್ರ್ಯಾಂಡ್ ಸನ್ ಅಂತ ಕೊಟ್ಟಿದ್ವಿ. ಇವರು ಸ್ಟೂಡೆಂಟ್ ಇರೋದ್ರಿಂದ ಅದರ್ಸ್ ಅಂತ ಕೊಡ್ತಾಯಿದ್ವಿ. ಸ್ಟೂಡೆಂಟ್ ಆಕ್ಯುಪೇಷನ್ ನೋಡಿ. ಇಷ್ಟ ಆದಮೇಲೆ ನೆಕ್ಸ್ಟ್ ಕಾಸ್ಟ್ ಇನ್ಕಮ್ ವೆರಿಫೈ ಮಾಡ್ಬೋದು. ಕ್ಯಾಸ್ಟ್ ಇನ್ಕಮು ವೆರಿಫಿಕೇಷನ್ ಮಾಡಬೇಕು. ವೆರಿಫೈ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಅಂತ ಕೊಡಬೇಕು. ಇವ್ರದ್ದು 2A ಹಿಂಗೆ ಇದ್ದರೆ ಕ್ಯಾಸ್ಟ್ ಇನ್ಕಮ್ ಒಂದೇ ಇರುತ್ತೆ. ಇವ್ರದ್ದು ಥರ್ಡ್ ಎ ಇರೋದ್ರಿಂದ ಇದನ್ನು ಕೂಡ ಕ್ಯಾಸ್ಟ್ ಇನ್ಕಮ್ ಒಂದೇ ಇರ್ತದೆ. ಮತ್ತು SC ST ಇರೋದಿದ್ದರೆ ಕ್ಯಾಸ್ಟು ಇನ್ಕಮ್ ಸಪ್ರೇಟ್ ಇರುತ್ತೆ ನೋಡಿ. ಉಳಿಸಿ ಅಂತ ಕೊಡಿ. ಎಲ್ಲ ಕರೆಕ್ಟಾಗಿದ್ದರೆ ವೆರಿಫಿಕೇಷನ್ ಮಾಡಿ ಉಳಿಸಿ ಅಂತ ಕೊಡಿ. ನೋಡಿ, ಇಲ್ಲಿ ಒಬ್ಬರು ಫ್ಯಾಮಿಲಿ ಹೆಡ್ ಇದ್ದವ್ರನ್ನ ಅಪ್ಡೇಟ್ ಮಾಡಬೇಕು.
ಫ್ಯಾಮಿಲಿ ಹೆಡ್ ಇದ್ದವ್ರನ್ನ ಅಪ್ಡೇಟ್ ಮಾಡಿ. ನೆಕ್ಸ್ಟ್ ಏನಿದೆ, ಅಪ್ಡೇಟ್ ಮಾಡಿಲ್ಲ ಅಂದರೂ ಅಪ್ಡೇಟ್ ಆಗುತ್ತೆ. ಫ್ಯಾಮಿಲಿ ಹೆಡ್ ಇರೋದ್ರು ಸಿಂಪಲ್ ಆಗಿದೆ, ಅಪ್ಡೇಟ್ ಮಾಡಿ. ನೋಡಿ, ಇವರು ಕ್ಯಾಂಡಿಡೇಟ್ ಇಲ್ಲಿ ಬಂದಿಲ್ಲದೆ ಇರೋದ್ರಿಂದ 3 ಟೈಮ್ಸು ಬಯೋಸೆಕ್ಯೂಜನ್ನು ಫೇಲ್ಡ್ ಆಗಬೇಕು. ಫೇಲ್ಡ್ ಆದಮೇಲೆ 4ನೇ ಟೈಮಿಗೆ ನಮಗೇನು ಬರುತ್ತೆ, OTP ಬರುತ್ತೆ. ನೋಡಿ, ಇನ್ವ್ಯಾಲಿಡ್ ಕ್ಯಾಪ್ಚಾ ಅಂತ ಬಂತು. ಕ್ಯಾಪ್ಚಾ ಕರೆಕ್ಟಾಗಿ ಹಾಕಬೇಕು. ಕ್ಯಾಪ್ಚಾ ಕರೆಕ್ಟ್ ಹಾಕಿ ಬಯೋಸೆಕ್ಯೂಜನ್ ಮೇಲೆ ಅಂತ ಕೊಡಬೇಕು. ಓಕೆ ಅಂತ ಕೊಡಬೇಕು. ಪರಿಶೀಲಿಸಿ ಅಂತ ಕೊಡಬೇಕು. ಪರಿಶೀಲಿಸಿ ಅಂತ ಕೊಟ್ಟ ಮೇಲೆ ನೆಕ್ಸ್ಟ್ ಏನಿದೆ, not verified ಅಂತ ಬರುತ್ತೆ. ನೋಡಿ, bio verification failed ಅಂತ ಬಂದಮೇಲೆ not verified ಅಂದಮೇಲೆ ಮತ್ತೊಮ್ಮೆ ಕ್ಯಾಪ್ಚಾ ಹಾಕಬೇಕು, ಮತ್ತೆ ಬಯೋಸೆಕ್ಯೂಜನ್ ಕೊಡಬೇಕು, ಪರಿಶೀಲಿಸಿ ಕೊಡಬೇಕು. ಕೊಟ್ಟ ಮೇಲೆ ಇದು ಏನೋ ಎರರ್ ಬಂತು. ನೆಕ್ಸ್ಟ್ ಇದೇ ಥರ 3 ಟೈಮ್ ಫೇಲ್ ಆಗುತ್ತೆ. 3 ಥರ ಫೇಲ್ ಆದಮೇಲೆ ಬಯೋ ವೆರಿಫಿಕೇಷನ್ ಫೇಲ್ಡ್ ಅಂತ ಬರುತ್ತೆ. ನೋಡಿ, bio verification failed N/100 ಅಂತ ಬರುತ್ತೆ. ಓಕೆ ಅಂತ ಕೊಟ್ಟು ಮತ್ತೊಮ್ಮೆ ಕೊಟ್ಟ ಮೇಲೆ ನೆಕ್ಸ್ಟ್ ಆಪ್ಷನ್ OTP ಕೇಳುತ್ತೆ. ಮೂರನೇ ಸಲಕ್ಕೆ, ನಾಲ್ಕನೇ ಸಲಕ್ಕೆ ಸಿಂಪಲ್ ಆಗಿದೆ. ನೋಡಿ, yes, are you willing to go for OTP mode, yes ಅಂತ ಕೊಡಿ. ಎಸ್ ಅಂತ ಕೊಟ್ಟು ಮುಂದೆ ಕೊಡಿ. ಮುಂದೆ ಕೊಟ್ಟು OTP ಬರುತ್ತೆ. ಕರೆಕ್ಟ್ ಕ್ಯಾಪ್ಚಾ ಎಂಟರ್ ಮಾಡಿ, OTP enter ಮಾಡಿ, ಮುಂದೆ ಅಂತ ಕೊಡಿ. ಬಹಳ ಸಿಂಪಲ್ ವಿಷಯ ಇದು. ಅಡ್ರೆಸ್ ಚೇಂಜು, ಅಂಗಡಿ ಹೆಸರು ಚೇಂಜು, ಅಪ್ಡೇಟು. ನೋಡಿ, OTP verified successfully ಅಂತ ಬಂದರೆ ಓಕೆ, ಇಲ್ಲಾಂದರೆ ಮತ್ತೆ OTP ಹಾಕಬೇಕಾಗುತ್ತೆ. ನೋಡಿ, ಮುಂದೆ ಅಂತ ಕೊಟ್ಟಿದ್ದೀವಿ, ವೇಟ್ ಮಾಡೋಣ. Verified OTP verify successfully ಬಂದಾಗ ಈಗ ನಾವು ಅಡ್ರೆಸ್ ನೋಡಿ, ಇವ್ರದ್ದು ಏನಿದೆ, ಏನಾದರೂ ಚೇಂಜಸ್ ಇದ್ದರೆ ಫ್ಯಾಮಿಲಿ ಹೆಡ್ಡು, ರಿಲೇಷನ್ಶಿಪ್ಪು, ಆಕ್ಯುಪೇಷನ್ ಏನು ಚೇಂಜಸ್ ಮಾಡೋದಿದ್ದರೆ ತೊಗೋಬೇಕು, ಇಲ್ಲಾಂದರೆ ಉಳಿಸಿ ಅಂತ ಕೊಡಬೇಕು. ಕೊಟ್ಟ ಮೇಲೆ ಈಗ address for select the member for address change. ಇವ್ರದ್ದು ಯಾರ್ದು ಎರಡನೇದು ಆಪ್ಷನ್ ಏನಿದೆ, ಅವ್ರ ಮುಂದೆ ಅಡ್ರೆಸ್ ಚೇಂಜ್ಗೆ ಅವ್ರ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ನಮ್ದೇನು ಯಾರೋ ಮಾರ್ಕ್ ಹೋಗಿದೆ, ಹೋದ್ಮೇಲೆ ಅಂಗಡಿ ಹೆಸರು ಹಾಕಬೇಕು, ಅಂಗಡಿ ನಂಬರ್ ಹಾಕಬೇಕು. ಸಿಂಪಲಾಗಿದೆ, ಅಡ್ರೆಸ್ ಚೇಂಜ್ ಮಾಡಬೇಕು. ಯಾಕೆಂದರೆ ರೇಷನ್ ಕಾರ್ಡ್ನಲ್ಲಿ ಇವ್ರದ್ದೇ ಅಡ್ರೆಸ್ ಬರಬೇಕಾಗಿದೆ.
ಇಲ್ಲ ಬೇಡ ಅಂದರೆ ಬೇರೆ ಅಂಗಡಿನೂ ಹಾಕ್ಬೋದು. ಒಂದೊಂದು ಊರಲ್ಲಿ ನಾಲ್ಕೈದು ಅಂಗಡಿ ಇರ್ತವೆ. ಆವಾಗ ಏನು ಮಾಡಬೇಕು? ಆವಾಗ ಅಡ್ರೆಸ್ ಚೇಂಜ್ಗೆ ಕೊಡಬೇಕು. ಯಾವುದು ಅಂಗಡಿ ಹೆಸರು ಬೇಕು, ಶಾಪ್ ನೇಮ್ ಕರೆಕ್ಟ್ ಗೊತ್ತಿರಬೇಕು. ಶಾಪ್ ನೇಮ್ ಹಾಕಿದ ಮೇಲೆ ಈ ಥರ ಓಪನ್ ಆಗುತ್ತೆ, ಯಾವ ಜಿಲ್ಲೆಗೆ ತೊಂದಿದೆ ಅಂತೇಳಿ. ನೆಕ್ಸ್ಟ್ ಪಂಚಾಯತ್ ಹಾಕಬೇಕು, ನೆಕ್ಸ್ಟ್ ವಿಲೇಜ್ ಹಾಕಬೇಕು, ಯಾವ ಹಳ್ಳಿ. ನೆಕ್ಸ್ಟ್ ಸಬ್ಮಿಟ್ ಕೊಡಬೇಕು. ಸಬ್ಮಿಟ್ ಕೊಟ್ಟ ಮೇಲೆ ಒಂದು ಫಾರ್ಮ್ ಜನ್ರೇಟ್ ಆಗುತ್ತೆ ಈ ಥರ. ನೋಡಿ, ಒಬ್ಬರು ಆ್ಯಡ್ ಮಾಡಿದ್ವಿ, ಒಬ್ಬರು ಅಪ್ಡೇಟ್ ಮಾಡಿದ್ವಿ, ಎರಡು ಆಪ್ಷನ್ ಬಂತು. ಆಪ್ಷನ್ ಬಂದ ಮೇಲೆ ಅವರಿಗೊಂದು ಪ್ರಿಂಟ್ ಕೊಡಬೇಕು. ಫುಡ್ ಆಫೀಸ್ಗೆ ಹೋಗಿ ಸಬ್ಮಿಟ್ ಮಾಡೋಕ್ಕೆ ಹೇಳಿದರೆ ಅದು ತಂಬು ಕೊಡೋದು. ಫುಡ್ ಆಫೀಸರ್ ಯಾವಾಗ ಚಾಲು ಇರುತ್ತೋ ಆವಾಗ ತಂಬು ಕೊಡ್ತಾರೆ, ಆವಾಗ ಇದು ಅಪ್ರೂವ್ ಆಗುತ್ತೆ. ಅಪ್ರೂವ್ ಆದ ಮೇಲೆ ರೇಷನ್ ಕಾರ್ಡ್ಗೆ ಮುಂದೆ ಸೇರಿದವ್ರದ್ದು ರೇಷನ್ ಬರುತ್ತೆ. ನೋಡಿ, ಸಿಂಪಲಾಗಿದೆ. ಅಡ್ರೆಸ್ ಚೇಂಜ್ ಯಾವ ಥರ ಮಾಡೋದು, ರೇಷನ್ ಕಾರ್ಡಲ್ಲಿ ಅಂಗಡಿ ಹೆಸರು ಚೇಂಜ್ ಮಾಡೋದು ಹೇಗೆ, ಅಪ್ಡೇಟ್ ಹೇಗೆ ಮಾಡೋದು, ಯಾವ ಥರ ಸೇರಿಸೋದಂತ ಫುಲ್ ಕಂಪ್ಲೀಟಾಗಿ ತೋರಿಸ್ಕೊಟ್ಟಿದ್ದೀವಿ. Thanks for watching. ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಅಡ್ರೆಸ್ ಚೇಂಜ್ ಸಲುವಾಗಿ ಕೆಲವೊಬ್ಬರು ಕಮೆಂಟ್ ಮಾಡಿದರು. ನೋಡಿ, ರೇಷನ್ ಕಾರ್ಡ್ನಲ್ಲಿ ಅಡ್ರೆಸ್ ಚೇಂಜ್ ಮಾಡೋದು ಯಾವ ಥರ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀವಿ. Thanks for watching. ಎಲ್ರಿಗೂ ವಿಡಿಯೋನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you so much.